ಹಾಗಾಗಿ ನಾವು ಸರ್ಕಾರದ ಹಣ ಬೇಡ, ಸರ್ಕಾರದ ಹಣ 1 ರೂಪಾಯಿ ಬೇಡ. ನಾವು ಬಾಬಾ ಸಾಹೇಬ್ರ ಮಕ್ಕಳು, ಸ್ವಾಭಿಮಾನಿ ಮಕ್ಕಳು. ನಮ್ಮ ಬೆವರ ಹಣ, ನಾವು 1.5 ಕೋಟಿ ಜನ ಇದ್ದೀವಿ ದಲಿತರು ಅಂತಾನೆ. ಬಾಬಾ ಸಾಹೇಬ್ರನ್ನ ಪ್ರೀತಿಸ್ತಕ್ಕಂಥ ಅನ್ಯ ವರ್ಗದವರು ಅವರೇ. ಅವರುಗಳು ಪ್ರೀತಿಯಿಂದ, ಉದಾರತೆಯಿಂದ ಮನಸ್ಸು ತುಂಬಿ ಕೊಡ್ತಾರೆ. ನಾವು ಒಂದೊಂದು ರೂಪಾಯಿ ಆಗಲಿ, ನನ್ನ ಮನದಾಶೆನ ಕಾರ್ಯಕ್ರಮ ಶುರುವಾದ ಮೇಲೆ ಹೇಳಲಿಕ್ಕಾಗಲ್ಲ. ಇಲ್ಲಿ ಮಹಾಶಯರು ಕುಂತಿದ್ದಾರೆ, ಇನ್ನು ಬರೋರ್ ಮುಂದೆನೂ ಇದನ್ನೇ ಹೇಳ್ತೀನಿ. ನಮ್ಮ ಬೆವರ ಹಣದಲ್ಲಿ ಇಡೀ ವಿಶ್ವದಲ್ಲಿ ಒಬ್ಬ ಮನುಷ್ಯಂದು ಅಂತಂದ್ರೆ ಅವರು ಮಹಾ ಮಾನವದ ನೈಸರ್ಗಿಕ. ನಾನು ಬಾಬಾ ಸಾಹೇಬ್ರನ್ನ ನಿಸರ್ಗ ಅನ್ಕೊಂಡಿದ್ದೀನಿ. ಅವರು ಮನುಷ್ಯರು ಅಲ್ಲ, ದೇವರು ಅಲ್ಲ, ಪ್ರಕೃತಿನೇ ಬಾಬಾ ಸಾಹೇಬರು. ಅವರು ಓದಿದ್ರೆ ಏನು ಬೇಕಾದ್ರೂ ಆಗುತ್ತೆ. ನಾವು ಅದನ್ನೆಲ್ಲ ಪ್ರೇ ಮಾಡ್ತೀನಿ. ದಯಮಾಡಿ ಕಾರ್ಯಕ್ರಮ ಮುಗಿಯೋ ತನಕನೂ ಗಣ್ಯರು ಇಲ್ಲೇ ಇರಬೇಕು. ಅವ್ರಿಗೆ ಒತ್ತಡ ಇದೆ, ನನಗೆ ಗೊತ್ತು. ನಾಳೆ ಬಾಬಾ ಸಾಹೇಬ್ರ ಜಯಂತಿ ಇರೋದ್ರಿಂದ ಅವ್ರಿಗೆ ಅನೇಕ ಕಾರ್ಯಗಳಿಗೆ.